ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಸತ್ಸಂಗವಾಗಿರಬಹುದು, ಸತ್ಕರ್ಮಗಳಾಗಿರಬಹುದು, ಮನುಷ್ಯನ ಸುಂದರ ಜೀವನಕ್ಕೆ ಭವಿಷ್ಯಕ್ಕೆ ಕಾರಣವಾಗಿರುತ್ತವೆ. ಆಧ್ಯಾತ್ಮಿಕ ಉನ್ನತಿಯ ಜೊತೆಗೆ ಭೌತಿಕ ಜೀವನದಲ್ಲಿ ಉನ್ನತಿ ಸಿಗುತ್ತೆ. ಸತ್ಸಂಗದಿಂದ ದುರ್ಗುಣ ದುರ್ದಶೆ ನಾಶವಾಗುತ್ತೆ. ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ನಮ್ಮಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಆರೋಗ್ಯ, ದೈಹಿಕ ಮಾನಸಿಕ ಬಲದ ಜೊತೆ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಸಕಾಲಕ್ಕೆ ಸರಿಯಾಗಿ ನಮ್ಮ ಸುತ್ತ ಒಂದು ಸಕಾರಾತ್ಮಕ ಪ್ರಭಾಮಂಡಲವನ್ನು ಸೃಷ್ಟಿ ಮಾಡಿಕೊಡುತ್ತೆ. ಇದಕ್ಕಾಗಿ ನಾವು ಹಣ ಖರ್ಚು ಮಾಡೋದು ಬೇಡ. ಅಂದರೆ ನಮ್ಮ ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳಿದ್ದಾವೆ, ದುಃಖಗಳಿದ್ದಾವೆ. ಹಣ ಖರ್ಚು ಮಾಡಿದ ತಕ್ಷಣ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದಾಗಿದ್ದರೆ ಹಣ ಇದ್ದ ಶ್ರೀಮಂತರೆಲ್ಲ ಸುಖ, ಸಂತೋಷ, ನೆಮ್ಮದಿನ ಕೊಂಡ್ಕೊಂಡು ಸ್ಟಾಕ್ ಮಾಡಿಟ್ಕೊಂಡ್ಬಿಡ್ತಿದ್ರು. ಅಷ್ಟರಲ್ಲೇ ತಿಳ್ಕೊಳ್ಳಿ, ಹಣಕ್ಕೆ ಇಲ್ಲಿ ಎಷ್ಟು ಬೆಲೆ ಇದೆಯೋ ಅಷ್ಟೇ ಬೆಲೆ ಇದೆ. ಹಣವನ್ನು ಮಿಕ್ಕಿ ಕೂಡ ಇಲ್ಲಿ ನಮಗೆ ನೆಮ್ಮದಿ, ಸುಖ, ಶಾಂತಿ ಬೇಕಾಗಿದೆ. ಅದು ಸಿಗೋದು ನಮ್ಮ ಒಳ್ಳೆಯ ಕರ್ಮದ ಉದ್ದೇಶಗಳಿಂದ. ಗುರುವಿನ ಶರಣದಲ್ಲಿ ನಾವು ಹೋದಾಗ, ಆ ಗುರುವಿನ ಮಾರ್ಗದರ್ಶನದಿಂದ ಅವರ ಉಪದೇಶಗಳಂತೆ ನಾವು ನಡ್ಕೊಳ್ತಾ ಹೋದಾಗ ನಮ್ಮ ಜೀವನದಲ್ಲಿ ಕೆಟ್ಟದನ್ನು ಕಳ್ಕೊಂಡು ಒಳ್ಳೆಯದನ್ನು ಕೂಡಲಿಕ್ಕೆ ಆ ಸದ್ಗುರುವು ನಮಗೆ ದಾರಿ ಮಾಡಿಕೊಡ್ತಾರೆ. ಗುರುವನ್ನು ಪೂಜಿಸುವುದರಿಂದ ಉತ್ತಮ ಬುದ್ಧಿ, ಉತ್ತಮ ಯೋಜನೆ, ಉತ್ತಮ ಕರ್ಮಗಳಾಗುತ್ತವೆ. ಈ ಕರ್ಮಗಳಿಂದ ಪುಣ್ಯ ವೃದ್ಧಿಯಾಗುತ್ತದೆ. ಅಂದರೆ ಇವತ್ತು ನಾನು ಹೇಳ್ತಾ ಇರುವ ಪರಿಹಾರ ಇದೆಯಲ್ಲ, ಅದು ಅದ್ಭುತವಾದದ್ದು. ಆದರೆ ಅದಕ್ಕಿಂತ ಮೊದಲು ನಾನು ಯಾಕೆ ಪೀಠಿಕೆ ಕೊಡ್ತೀನಿ ಅಂದರೆ, ಕೆಲವರು ಹೇಳ್ಬೋದು ನೀವು ಅದು ಎಷ್ಟು ಇರುತ್ತೋ ಆ ವಿಚಾರ ಹೇಳಿದರೆ ಸಾಕು ಅಂತೇಳಿ. ಆದರೆ ಇನ್ನೂ ಕೆಲವರು ತರ್ಕ ಮಾಡ್ತಾರೆ. ಯಾವ ರೀತಿ ಅಂದರೆ, ನೀವು ಹೇಳೋ ಪರಿಹಾರವನ್ನು ನಾನು ಬೆಳಗಿಂದ ಸಂಜೆವರೆಗೆ ಮಾಡ್ಕೊಂಡ್ಬಿಟ್ರೆ ಸಾಕಾ, ಹಣ ಸಿಕ್ಬಿಡುತ್ತಾ, ಪರಿಸ್ಥಿತಿಗಳು ಬದಲಾಗ್ಬಿಡ್ತಾವ, ಕಷ್ಟಗಳು ಪರಿಹಾರ ಆಗ್ಬಿಡ್ತಾವ, ಆಸೆ ಇಚ್ಛೆಗಳು ಈಡೇರ್ಬಿಡ್ತಾವ, ಪರಿಶ್ರಮ ಆಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಪಡೋದೇ ಬೇಡ ಅನ್ನೋ ರೀತಿಲಿ ತರ್ಕ ಮಾಡಿ ಪ್ರಶ್ನೆಗಳನ್ನು ಕೇಳೋರು ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ಮೊದಲು ಪೀಠಿಕೆಯನ್ನು ಕೊಡ್ತೀನಿ. ಯಾಕಂದರೆ ಅರ್ಥ ಆಗಲಿ, ಯಾಕೆ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು, ಇದರಿಂದ ನಮಗೆ ಯಾವೆಲ್ಲ ರೀತಿಯ ಒಂದು ಪರಿವರ್ತನೆ ಸಿಗುತ್ತೆ ಅಂಥೇಳಿ. ಬೆಳಗಿಂದ ಸಂಜೆವರೆಗೆ ಗುರುವಿನ ನಾಮಸ್ಮರಣೆ ಮಾಡಿದ ತಕ್ಷಣವೇ ನಮಗೆ ಹಣ ಸಿಕ್ಬಿಡತ್ತಾ, ಹಾಗಾದರೆ ನನ್ನ ಕೆಲಸ ಬಿಟ್ಟು ಅದನ್ನೇ ಮಾಡಲಾ ಅನ್ನೋದು ಪ್ರಶ್ನೆ. ಆದರೆ ಆ ಪ್ರಶ್ನೆಗೆ ಸಮಂಜಸವಾದ ಉತ್ತರ ನಾನು ಕೊಡಲೇಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ವಿಡಿಯೋದಲ್ಲಿ ಕೆಲವು ಸಂಕ್ಷಿಪ್ತ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಖಂಡಿತ ಗುರುವಿನ ನಾಮಸ್ಮರಣೆ ಮಾಡೋದ್ರಿಂದ ನಮ್ಗೆ ಹಣ ಸಿಗೋದಿಲ್ಲ, ಆದರೆ ಹಣ ಸಿಗಲಿಕ್ಕೆ ದಾರಿಯನ್ನು ತೆರೆದುಕೊಡ್ತಾರೆ. ಅಂದರೆ ಅದನ್ನು ಹೇಗೆ ಪಡ್ಕೊಳ್ಬೇಕು, ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ಉದ್ದೇಶವನ್ನು ಹೊಂದಬೇಕು ಅನ್ನೋ ರೀತಿಲಿ ಗುರುವು ದಾರಿ ಮಾಡಿಕೊಡ್ತಾರೆ. ನಾವು ಯಾವ ವಿಚಾರದಲ್ಲಿ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತೇಳಿ ಒಂದು ಹೋರಾಟ ಮಾಡ್ತಾ ಇರ್ತೀವಿ, ಜೀವನದಲ್ಲಿ ಸಂಘರ್ಷ ಮಾಡ್ತಾ ಇರ್ತೀವಲ್ವ, ಅದಕ್ಕೆ ಅವರು ಕರ್ಮಗಳ ಮೂಲಕ ಒಂದು ಯೋಜನೆಯನ್ನು ಹಾಕ್ಕೊಡ್ತಾರೆ. ಈ ಕರ್ಮವನ್ನು ಮಾಡು, ಆಗ ನೀನು ಬಯಸಿದ್ದು ನಿನ್ನ ಕಡೆ ಬರುತ್ತೆ ಅನ್ನೋ ರೀತಿಲಿ. ಅಂದರೆ ಇಲ್ಲೊಂದು ಅರ್ಥ ಮಾಡ್ಕೊಳ್ಳುವ ವಿಚಾರ ಏನಪ್ಪ ಅಂದರೆ, ಗುರುವಿನ ಶರಣದಲ್ಲಿ ಹೋದರೆ ಭಗವಂತನ ನೇರ ದರ್ಶನವನ್ನು ಆ ಗುರು ಮಾಡಿಸ್ತಾರೆ. ಅಂದರೆ ಅಂತಹ ಸತ್ಕಾರ್ಯಗಳನ್ನು, ಸದ್ಗುಣಗಳನ್ನು ಹೊಂದುವಂತೆ ನಮಗೆ ಪ್ರೇರಣೆ ಕೊಡ್ತಾರೆ. ಹಾಗಾಗಿ ಗುರುವಿನ ಶರಣದಲ್ಲಿ ನಾವು ಶರಣಾದರೆ ನಮ್ಮ ಬದುಕು ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ. ಅಷ್ಟಿಲ್ಲದೆ ಹೇಳ್ತಾರಾ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ. ಹಾಗೆ ಇನ್ನೊಂದು ಮಾತಿದೆ, ಹರ ಮುನಿದರು ಗುರುಮುನಿಯ ಅನ್ನೋ ಹಾಗೆ. ನಮ್ಮ ಜೀವನದಲ್ಲಿ ನಾವೆಷ್ಟೇ ತಪ್ಪುಗಳನ್ನು ಮಾಡಿದರೂ ಕೂಡ ಗುರುವಿನ ಶರಣದಲ್ಲಿ ಹೋಗಿ ಪಶ್ಚಾತ್ತಾಪ ಪಟ್ಟು ಒಮ್ಮೆ ಕ್ಷಮಿಸಿ ಅಂತ ಹೇಳಿ ನಾವು ಕೇಳಿದರೆ ನಮ್ಮ ತಪ್ಪನ್ನು ಕ್ಷಮಿಸಿ, ನಮ್ಮ ಪಾಪದ ಭಾರವನ್ನು ಭರಿಸಿ ಆ ಸಾಯಿ ನಮ್ಮನ್ನು ರಕ್ಷಿಸ್ತಾರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ನಾವು ಬಾಬಾರವರ ಶರಣದಲ್ಲಿ ಹೋಗಿ ಅವರ ಮಂತ್ರ ಜಪವನ್ನು ಮಾಡಿದ ತಕ್ಷಣವೇ ನನ್ನ ಕಾಯಿಲೆಗೆ ಪರಿಹಾರ ಸಿಗತ್ತಾ? ಖಂಡಿತ ಸಿಗಲ್ಲ ಅಂತಲ್ಲ. ಪ್ರಶ್ನೆ ನಿಮ್ಮದಾದರೆ ಉತ್ತರ ಯಾವ ರೀತಿ ಇರುತ್ತೆ ಅಂದರೆ, ನೀವು ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಹೋದಷ್ಟು, ಅವರಲ್ಲಿ ಸಮರ್ಪಣಾ ಭಾವದಿಂದ ಪಶ್ಚಾತ್ತಾಪ ಪಟ್ಟು ನೀವು ಗುರುವಿನ ಶರಣದಲ್ಲಿ ಹೋದಷ್ಟು ನಿಮ್ಮ ಜೀವನದಲ್ಲಿರುವ ಒಂದು ನಿಮ್ಮ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು ಒಂದು ದೋಷಗಳು ಏನಿರ್ತವೋ ಅವು ನಿವಾರಣೆ ಆಗ್ತಾ ಹೋಗ್ತವೆ. ಅಂದರೆ ಆ ಗುರುವು ಅದರ ಭಾರವನ್ನು ಭರಿಸ್ತಾ ಹೋಗ್ತಾರೆ. ಅಂದರೆ ನೀವು ಎಲ್ಲ ರೀತಿಯಲ್ಲೂ ಅವರಿಗೆ ಸಮರ್ಪಣೆ ಆಗಿ ಶರಣಾದಷ್ಟು, ಸರೆಂಡರ್ ಆದಷ್ಟು ಅವರು ನಿಮ್ಮ ಹತ್ತಿರಕ್ಕೆ ಬರ್ತಾರೆ. ಬಂದು ನಿಮ್ಮನ್ನು ವೈದ್ಯೋ ನಾರಾಯಣೋ ಹರಿ ಅನ್ನೋ ಹಾಗೆ ಅವರು ನಿಮ್ಮನ್ನು ನಿಮ್ಮ ಸೇವೆಯನ್ನು ಮಾಡ್ತಾರೆ. ಹಾಗಾಗಿ ಅಂದರೆ ಏನಪ್ಪ ಅಂದರೆ, ನಾವು ಮಾಡುವ ಒಂದು ಮಂತ್ರ ಜಪ ಆಗಿರ್ಬೋದು, ಮಾಡಿಕೊಳ್ಳುವ ಕೆಲವು ಪರಿಹಾರ ಆಗಿರ್ಬೋದು, ದೈವ ಶಕ್ತಿಗಳ ಜೊತೆ ಅಂದರೆ ಗುರುವಿನ ಜೊತೆ ನಮ್ಮನ್ನು ಕಮ್ಯುನಿಕೇಟ್ ಮಾಡುತ್ತೆ. ಅದಕ್ಕೊಂದು ಸಂಪರ್ಕ ಸೇತುವೆಯಾಗಿ ನಾ ಹೇಳುವ ಮಂತ್ರಗಳಾಗಿರ್ಬೋದು, ಪರಿಹಾರಗಳಾಗಿರ್ಬೋದು ನಮಗೆ ಸಹಾಯ ಮಾಡ್ತವೆ. ಹಾಗಾಗಿ ಸ್ವಲ್ಪ ವಿಡಿಯೋ ದೊಡ್ಡದಾದರೂ ಪರವಾಗಿಲ್ಲ, ವಿವರಣೆ ಕೊಟ್ಟು ಆ ಒಂದು ಪರಿಹಾರವನ್ನು ತಿಳಿಸ್ತೀನಿ. ಅದರಿಂದ ನಿಮಗೆ ನಂಬಿಕೆ ಬರುತ್ತೆ. ನಂಬಿಕೆ ಇಲ್ಲದೆ ನೀವು ಯಾವುದೇ ಪರಿಹಾರ ಮಾಡಿಕೊಂಡ್ರು ಅದರಲ್ಲಿ ನಿಮಗೆ ಏನೋ ಒಂದು ಫಲ ಸಿಗೋದಿಲ್ಲ. ಹಾಗಾಗಿ ಅದಕ್ಕೆ ನಾನು ಮೊದಲು ಭರವಸೆ ಮೂಡಿಸುವ ಕೆಲಸವನ್ನು ಮಾಡಿ ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡ್ತೀನಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಸಲ್ಲಿ ಒಂದು ಭರವಸೆ, ಪ್ರೇರಣೆಯನ್ನು ನೀಡ್ತೀನಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮಲ್ಲಿ ನಂಬಿಕೆ ಉಂಟಾಗಿ ನೀವು ಆ ಪ್ರಯತ್ನವನ್ನು ಪಟ್ಟಾಗ ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ಫಲ ಸಿಗುತ್ತೆ. ಹಾಗಾಗಿ ಉದ್ದೇಶ ಒಳಿತಿನಿಂದ ಕೂಡಿದರೆ ಒಳ್ಳೆಯದನ್ನೋದು ತಾನಾಗಿ ನಮ್ಮ ಹತ್ರ ಬರುತ್ತೆ ಅಂತೇಳಿ ಸ್ನೇಹಿತರೆ. ಹಾಗೆ ನಾನು ಇವತ್ತು ಕೂಡ ಒಂದು ಅದ್ಭುತವಾದ ಪರಿಹಾರವನ್ನು ಹೇಳ್ತಾ ಇದ್ದೀನಿ, ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು, ಹಾಗೆ ಈ ಪರಿಹಾರವನ್ನು ಮಾಡ್ಕೊಂಡಿದ್ರಿಂದ ಎಷ್ಟು ಜನ ಯಾವೆಲ್ಲ ರೀತಿಲಿ ಒಂದು ಒಳ್ಳೆಯದನ್ನು ಪಡ್ಕೊಂಡಿದ್ದಾರೆ ಅದನ್ನು ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಸತ್ಯ ಘಟನೆಗಳ ಆಧಾರದ ಮೇಲೆ ತಿಳಿಸಿದ್ದೀನಿ. ಇಲ್ಲಿ ಹೇಗಪ್ಪ ಅಂದರೆ, ನಾವು ಯಾರ ಜೊತೆ ಸೇರ್ತೀವಿ, ನಾವು ಎಲ್ಲಿ ಕೂತ್ಕೊಳ್ತೀವಿ, ನಾವು ಎಲ್ಲಿ ಇರ್ತೀವಿ, ನಾವು ಯಾವ ವಾತಾವರಣದಲ್ಲಿ ಓಡಾಡ್ತೀವಿ, ಯಾವ ಜನರ ಜೊತೆ ಬೆರಿತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ, ನಮ್ಮ ಭವಿಷ್ಯ ನಿರ್ಧಾರವಾಗಿರುತ್ತೆ. ಅಂದರೆ ಇದು ಕೂಡ ಒಂದು ಕಾರಣವಾಗಿರುತ್ತೆ. ಮುಂದಿನ ಜೀವನವಾಗಿರ್ಬೋದು, ಭವಿಷ್ಯವಾಗಿರ್ಬೋದು ಒಂದು ಉತ್ತಮವಾಗಿ ರೂಪಿಸಿಕೊಳ್ಳಲು ಅಂದರೆ ಒಳ್ಳೆಯ ಉದ್ದೇಶದ ಕರ್ಮಗಳೇ ಅದನ್ನು ರೂಪಿಸಿಕೊಡ್ತವೆ. ಅದಕ್ಕೆ ಆ ಗುರುವು, ಆ ದೈವಶಕ್ತಿಗಳು ನಮಗೆ ಸಹಾಯ ಮಾಡ್ತವೆ. ಯಾಕಂದರೆ ನಾವು ದುರ್ಜನರ ಗುಂಪಿನಲ್ಲಿದ್ದರೆ ಅವರಂತೆ ಆಗ್ಬಿಡ್ತೀವಿ, ಸಜ್ಜನರ ಗುಂಪಿನಲ್ಲಿದ್ದರೆ ಸಜ್ಜನರಂತೆ ನಾವು ಪರಿವರ್ತನೆ ಆಗ್ತೀವಿ. ಈ ಗುರುವಿನ ಶರಣದಲ್ಲಿ ನಾವು ಹೋದಾಗ ಸತ್ಸಂಗ ಹಾಗೂ ಸದ್ಗುಣಗಳ ದರ್ಶನವಾಗುತ್ತೆ. ಈ ದರ್ಶನವೇ ಅವರ ಶರಣದಲ್ಲಿ ನಾವು ದೃಢವಾದ ವಿಶ್ವಾಸದೊಂದಿಗೆ ಶರಣಾಗುವಂತೆ ಮಾಡುತ್ತೆ. ಇದು ನಮ್ಮ ಜೀವನ ಮತ್ತು ಭವಿಷ್ಯದ ಚಿಂತೆಯನ್ನು ಮರೆಸಿ ಗುರುವಿನ ಚಿಂತನೆಯಲ್ಲಿ ತೊಡಗಿಕೊಳ್ಳುವಂತೆ ಮಾಡುತ್ತೆ. ಹಾಗೆ ಸತ್ಕರ್ಮಗಳ ಕಡೆ ನಮ್ಮ ಗಮನ ಹೋಗುವಂತೆ ಮಾಡುತ್ತೆ. ಅದೇ ಸತ್ಕರ್ಮಗಳು, ಸದ್ಗುಣಗಳು, ಸತ್ಕಾರ್ಯಗಳು ತಾನಾಗಿ ನಮ್ಮ ಜೀವನ ಭವಿಷ್ಯವನ್ನು ವಿಕಾಸಗೊಳಿಸಲಿಕ್ಕೆ ಸಹಾಯ ಮಾಡ್ತವೆ. ಅಂದರೆ ವಿಶೇಷವಾಗಿಸ್ಲಿಕ್ಕೆ ಅವು ಎಲ್ಲ ರೀತಿಲೂ ಸಿದ್ಧತೆಯನ್ನು ಮಾಡಿಕೊಡ್ತವೆ. ಅಂಥ ಶಕ್ತಿಯ ಊರ್ಜೆಗಳು ಮೌನವಾಗಿ ಅದೃಶ್ಯವಾಗಿ ನಮ್ಮ ಸುತ್ತಮುತ್ತನೇ ಕೆಲಸ ಮಾಡ್ತಾ ಇರ್ತವೆ. ನಾವು ನಮ್ಮ ಒಂದು ಒಳ್ಳೆಯ ಮಾರ್ಗದಿಂದ ವಿಚಲಿತರಾಗದಂತೆ ನಮ್ಮನ್ನು ತಡೀತವೆ. ಕಠಿಣ ಪರಿಸ್ಥಿತಿಗಳಲ್ಲಾಗಿರ್ಬೋದು, ಸಂದರ್ಭಗಳಲ್ಲಾಗಿರ್ಬೋದು, ದುಃಖದ ಸ್ಥಿತಿಗಳಲ್ಲಾಗಿರ್ಬೋದು, ವಿಶ್ವಾಸದಿಂದ ನಾವು ಮುನ್ನುಗ್ಗುವಂತೆ ನಮಗೆ ಪ್ರೇರಣೆ ನೀಡ್ತವೆ, ಮಾರ್ಗದರ್ಶನ ಮಾಡ್ತವೆ. ಅವುಗಳನ್ನು ಎದುರಿಸಿ ನಿಲ್ಲುವ ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ನಮ್ಮಲ್ಲಿ ಮೂಡಿಸಿಕೊಡೋದ್ರ ಜೊತೆಗೆ ನಮಗೆ ಸಹಾಯ ಕೂಡ ಮಾಡ್ತವೆ ಅದೃಶ್ಯದ ರೂಪದಲ್ಲಿ.
ಸತ್ಸಂಗವಾಗಿರ್ಬೋದು, ಸದ್ಗುಣಗಳಾಗಿರ್ಬೋದು, ಸತ್ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳದಿದ್ದರೆ ದೇವರ ಅನುಗ್ರಹ, ಕೃಪೆ, ಆಶೀರ್ವಾದದಿಂದ ನಾವು ದೂರವೇ ಇರ್ತೀವಿ. ನಾವು ನಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಟ್ಟು ಶರಣದಲ್ಲಿ ಹೋದ ತಕ್ಷಣವೇ ಸತ್ಸಂಗ, ಸದ್ಗುಣಗಳ, ಸತ್ಕಾರ್ಯಗಳ ಮಾರ್ಗದರ್ಶನ ನಮಗೆ ಸಿಗತ್ತೆ. ಆ ಗುರುವಿನ ಕರುಣೆ, ಪ್ರೇಮ, ದಯೆ ನಮ್ಮ ಹಿಂದಿನ ಮತ್ತು ಇಂದಿನ ಜನ್ಮಗಳ ಪಾಪವನ್ನು ಕಳೆದುಕೊಳ್ಳುವಂತೆ ನಮಗೆ ಮಾರ್ಗದರ್ಶನ ಮಾಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಮಗೆ ಗುರುವಿನ ಸಂದೇಶ ಈ ರೀತಿಯಾಗಿ ಸಿಗ್ತಾ ಇದೆ. ಅವರ ಶರಣದಲ್ಲಿ ಹೋಗಿದ್ದೀವಿ, ಯಾರದ್ದೋ ಮೂಲಕ ಗುರುವಿನ ಸಂಪರ್ಕ ನಮಗಾಗಿದೆ ಅಂದರೆ ಅದೆಲ್ಲದಕ್ಕೂ ಒಂದು ಬಲವಾದ ಕಾರಣ ಇರುತ್ತೆ. ಅಂದರೆ ನಮ್ಮ ಒಂದು ಒಳ್ಳೆಯ ಪರಿವರ್ತನೆಯ ಸಮಯ ಶುರುವಾಗಿದೆ ಅಂತಾನೆ. ಅದಕ್ಕೋಸ್ಕರ ಗುರು ನಮಗೆ ಈ ರೀತಿಯಾಗಿ ಒಂದು ಸಂದೇಶವನ್ನು ಕೊಟ್ಟು ತಮ್ಮ ಕಡೆ ನಮ್ಮನ್ನು ಕರ್ಕೊಂಡಿದ್ದಾರೆ. ಅಂದರೆ ಯಾವುದೋ ಜನ್ಮದ ಪುಣ್ಯ ಈ ರೀತಿಯಾಗಿ ನಮಗೆ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಇವತ್ತು ನಾನು ತಿಳಿಸ್ತಾ ಇರುವ ಮೂರು ಪರಿಹಾರಗಳಲ್ಲಿ ನೀವು ಯಾವುದಾದ್ರೂ ಪರಿಹಾರವನ್ನು ಯಾವುದಾದ್ರೂ ಸಮಸ್ಯೆಯನ್ನು ಹೋಗಲಾಡಿಸಿಕೊಳ್ಳಲು ಇಲ್ಲವೇ ಯಾವುದಾದ್ರೂ ಇಚ್ಛೆಯನ್ನು ಪೂರ್ಣಗೊಳಿಸಿಕೊಳ್ಳಲು ಮಾಡ್ಕೊಳ್ಬೋದು ಶ್ರದ್ಧೆಯಿಂದ, ನಂಬಿಕೆಯಿಂದ. ನಾಳೆ ಗುರುವಾರದಿಂದ ಮಾಡಿದರೆ ಅತಿ ಉತ್ತಮ. ಇನ್ನೂ ನೀವು ಯಾವುದಾದ್ರೂ ಗುರುವಾರದಲ್ಲೂ ಕೂಡ ಮಾಡ್ಬೋದು. ಕಾರ್ತಿಕ ಮಾಸ ಈ ರೀತಿಯಾಗಿ ಯಾವುದೇ ಗುರುವಾರದಿಂದ ಶುರು ಮಾಡಿದರೂ ಇದು ಯಾವಾಗಲೇ ಮಾಡಿದರೂ ಕೂಡ ಅದರದ್ದೇ ಆದ ಒಂದು ಶ್ರೇಯಸ್ಕರ ಫಲವನ್ನು ನಿಮಗೆ ತಂದುಕೊಡುತ್ತೆ. ಮೊದಲನೇದಾಗಿ ಗುರುವಾರವೇ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯದಲ್ಲಿ ಪರಿವರ್ತನೆ ಬೇಕು, ನಿಮ್ಮ ಇಚ್ಛೆಗಳು ಈಡೇರಬೇಕು, ನಿಮ್ಮ ಕನಸು ನನಸು ಮಾಡಿಕೊಳ್ಳುವ ದಾರಿಗಳು ನಿಮಗೆ ಸಿಗಬೇಕು. ಈ ರೀತಿಯಾಗಿ ನಿಮಗೆ ಪರಿವರ್ತನೆ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಅದಕ್ಕೋಸ್ಕರನೇ ಈ ಪರಿಹಾರ ನಿಮಗೆ ಈ ಸಮಯದಲ್ಲಿ ಎದುರಾಗ್ತದೆ. ಅಂದರೆ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಆ ಗುರುವು ಈ ಪರಿಹಾರದ ಮೂಲಕ ನಿಮ್ಮನ್ನು ಸತ್ಕಾರ್ಯ ಸದ್ಗುಣಗಳ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ ಸತ್ಕಾರ್ಯಗಳನ್ನು ಮಾಡಿಸಿ ನಿಮ್ಮಲ್ಲಿ ಸದ್ಗುಣಗಳನ್ನು ತುಂಬಿಸಿ ನಿಮ್ಗೆ ಏನು ಬೇಕೋ ಅದನ್ನು ನಿಮಗೆ ನೀಡುವಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಗುರುವಾರದ ದಿನ ನೀವು ಹೇಗೆ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿ. ನೀವು ಸ್ವಲ್ಪ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ತಗೊಳ್ಬೇಕು. ಗಾಜಿನ ಬೌಲಾಗಿರ್ಬೋದು, ಇಲ್ಲ ಮಣ್ಣಿನ ಬೌಲಾಗಿರ್ಬೋದು, ಇಲ್ಲ ಅಂದರೆ ಇದು ಯಾವುದು ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಡಬ್ಬವನ್ನಾದರೂ ತಗೊಳ್ಳಿ. ಅದರಲ್ಲಿ ನಿಮ್ಮ ಮುಷ್ಟಿಯಿಂದ ಒಂದು ಹಿಡಿ ಅಕ್ಕಿಯನ್ನು ಹಾಕಬೇಕು. ಬಾಬಾರವರ ಎದುರಿಗೆ ಅಕ್ಕಿಯನ್ನು ಹಿಡಿದು ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ಹಾಗೆ ಯಾವ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತ ಇದ್ದೀರೋ ಅದನ್ನು ಹೇಳ್ಕೊಳ್ಬೇಕು. ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಳ್ಬೇಕು. ಅಂದರೆ ಅದು ನಡೆದೇ ನಡೆಯುತ್ತೆ, ಇಲ್ಲ ನಡೆದಿದೆ ಅನ್ನೋ ರೀತಿಲಿ ನೀವು ದೃಢವಾದ ವಿಶ್ವಾಸದೊಂದಿಗೆ ಹೇಳಿಕೊಂಡು ಆ ಅಕ್ಕಿಯನ್ನು ಆ ಬಾಕ್ಸಲ್ಲಿ ಇಲ್ಲವೇ ಯಾವ ಬೌಲ್ ತಗೊಂಡಿರ್ತಾರೋ ಆ ಬೌಲಲ್ಲಿ ಹಾಕಬೇಕು. ನಂತರ ನಿಮ್ಮ ಕೈಯಲ್ಲಿ ಮೂವತ್ತ್ಮೂರು ಕಡಲೆಕಾಳನ್ನು ಹಿಡಿದು ಆವಾಗಲೂ ಕೂಡ ಇದೇ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದೇ ಬೌಲಿಗೆ ಹಾಕಬೇಕು ಅಕ್ಕಿಯ ಮೇಲೆ. ನಂತರ ಮತ್ತೆ ಸ್ವಲ್ಪ ಬೆಲ್ಲವನ್ನು, ಅಂದರೆ ಒಂದು ಅಚ್ಚು ಬೆಲ್ಲವನ್ನು ತಗೊಳ್ಳಿ. ಸಣ್ಣದಾಗಿರುವ ಒಂದು ಅಚ್ಚು ಬೆಲ್ಲವನ್ನು ತಗೊಂಡು ಆ ಬೆಲ್ಲವನ್ನು ಕೂಡ ಕೈಯಲ್ಲಿ ಹಿಡಿದು ನೀವು ಯಾವ ರೀತಿ ಪ್ರಾರ್ಥನೆ ಮಾಡ್ಕೊಳ್ಬೇಕು ಅಂತಿದ್ರೋ ಸಮಸ್ಯೆ ಪರಿಹಾರಕ್ಕೆ ಇಲ್ಲ ಇಚ್ಛೆಗಳ ಈಡೇರಿಕೆಗೆ ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಮೂವತ್ತ್ಮೂರು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಈ ಮೂರು ವಸ್ತುಗಳನ್ನು ಹಿಡಿದು, ಅಂದರೆ ಬೆಲ್ಲವನ್ನು ಕೂಡ ಅದೇ ಡಬ್ಬಿಯಲ್ಲಿ ಹಾಕಿ ಇಲ್ಲ ಬೌಲಲ್ಲಿ ಹಾಕಿ, ನಂತರ ಆ ಬೌಲನ್ನು ಕೈಯಲ್ಲಿ ಹಿಡಿದು ನೀವು ಮೂವತ್ತ್ಮೂರು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ದಿನನಿತ್ಯ ಹೇಳ್ಕೊಳ್ಬೇಕು.
ಅಂದರೆ ಗುರುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರತಿದಿನ ನೀವು ಪೂಜೆ ಮಾಡ್ತಿರಲ್ಲ, ಆ ಸಮಯದಲ್ಲಿ ಒಣ ಕಡಲೆಕಾಳೆ ಹಾಕಿ, ನೀವೇನು ಕಡಲೆಕಾಳು ಅಕ್ಕಿ ಬೆಲ್ಲವನ್ನು ಹಾಕಿ ಒಂದು ಬೌಲ್ ಇಟ್ಟಿರ್ತೀರಲ್ಲ, ಒಂದು ಡಬ್ಬದಲ್ಲಾದರೂ ಇಟ್ಟಿರ್ತೀರಲ್ಲ, ಅದಕ್ಕೂ ಸ್ವಲ್ಪ ಲೋಬಾನವನ್ನು ಇಲ್ಲ ಊದ್ಬತ್ತಿಯ ಹೊಗೆಯನ್ನು ನೀವು ಬೆಳಗಬೇಕು ದಿನನಿತ್ಯ. ನನ್ನ ನಂತರ ಆ ಬೌಲನ್ನು ಕೈಯಲ್ಲಿ ಹಿಡಿದು ಮತ್ತೆ ನಿಮ್ಮ ಯಾವ ಇಚ್ಛೆ ಈಡೇರಬೇಕು, ಯಾವ ಸಮಸ್ಯೆಯಿಂದ ನೀವು ಹೊರಗೆ ಬರಬೇಕು ಅದರ ಬಗ್ಗೆನೇ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತೆ ದಿನನಿತ್ಯ ಮೂವತ್ತ್ಮೂರು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಬೆಳಗ್ಗೆ ಹಾಗೆ ಸಂಜೆ ಕೂಡ, ಇಲ್ಲ ರಾತ್ರಿ ಮಲಗಬೇಕಾದ್ರೆ ಆಗತ್ತೆ ಆ ಸಮಯದಲ್ಲಿ ಮಾಡ್ಕೊಳ್ತೀನಿ ಅಂದರೆ ಆ ಸಮಯದಲ್ಲೂ ಮಾಡ್ಕೊಳ್ಬೋದು. ಈ ಪರಿಹಾರವನ್ನು ನಿಷ್ಕಲ್ಮಶವಾದ ಭಾವದಿಂದ ಗುರುವಿನಲ್ಲಿ ಸಮರ್ಪಣೆಯಾಗಿ ಮಾಡಿಕೊಂಡವರು ಆಸೆಗಳನ್ನು ಇಚ್ಛೆಗಳನ್ನು ಕೈಗೂಡಿಸ್ಕೊಂಡಿದ್ದಾರೆ. ಹಾಗೆ ಕೆಲವರು ಸಮಸ್ಯೆಯಿಂದ ಹೊರಗೆ ಬಂದಿದ್ದಾರೆ. ಹಾಗಾಗಿ ನೀವು ಕೂಡ ಮಾಡ್ಕೊಳ್ಳಿ ನಂಬಿಕೆಯಿಂದ, ಖಂಡಿತವಾಗಿ ನಿಮ್ಮ ಮನದ ಇಚ್ಛೆಗಳು ಈಡೇರ್ತವೆ. ಹಾಗೆ ನೀವು ಯಾವ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದ್ಕೊಂಡಿದ್ರೋ ಆ ಸಮಸ್ಯೆಯಿಂದ ಖಂಡಿತವಾಗಿಯೂ ಹೊರಗೆ ಬರ್ತೀರಾ. ಸಾಯಿ ಗಾಯತ್ರಿ ಮಂತ್ರವನ್ನು ಮತ್ತೊಮ್ಮೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ರೀತಿಯಾಗಿ ಮೂವತ್ತ್ಮೂರು ದಿನದ ಸಂಕಲ್ಪದ ರೀತಿಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಇಚ್ಛೆಗಳು ಈಡೇರ್ತವೆ, ಸಮಸ್ಯೆಗಳು ಪರಿಹಾರ ಕಾಣ್ತವೆ. ಮೂವತ್ತ್ಮೂರು ದಿನಗಳ ನಂತರ ನೀವು ಇದರಲ್ಲಿರುವ ಒಂದು ಪದಾರ್ಥಗಳನ್ನು ಹಸುವಿಗೆ ತಿನ್ನಿಸ್ಬೇಕು. ಹಸುವಿಲ್ಲ ಅಂದರೆ ನೀವು ಇದನ್ನು ನೀರಿನಲ್ಲಿ, ಹರಿಯುವ ನೀರಿನಲ್ಲಿ ವಿಸರ್ಜನೆ ಮಾಡಿ. ಹರಿಯುವ ನೀರು ಕೂಡ ನಮ್ಮ ಮನೆ ಹತ್ತಿರ ಇಲ್ಲ ಅನ್ನೋದಾದರೆ ಇದನ್ನು ನಿಮ್ಮ ಮನೆಯಲ್ಲಿರುವ ಒಂದು ಪಾಟ್ ಇರುತ್ತಲ್ಲ, ಹೂವಿನ ಗಿಡ ಇಟ್ಟಿರ್ತೀರಲ್ಲ, ಆ ಪಾಟಲ್ಲಿ ಒಂದು ಮಣ್ಣಿನ ಕೆಳಗೆ ಸ್ವಲ್ಪ ಮಣ್ಣನ್ನು ಸರಿಸಿ ಅದರಲ್ಲಿ ಹಾಕಿ ಮುಚ್ಚಿಬಿಡಿ. ಪಂಚಭೂತಗಳಲ್ಲಿ ಅಂದರೆ ಮಣ್ಣು ಒಂದು ಅದರಲ್ಲಿ ಲೀನವಾಗ್ತದೆ. ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಭಗವಂತನಿಗೆ ಸಮರ್ಪಣೆ ಆಗ್ತವೆ, ಖಂಡಿತವಾಗಿಯೂ ಆಗುತ್ತೆ. ಇಚ್ಛೆ ಈಡೇರಿದ್ರು ಮಾಡಿರಿ, ಇಚ್ಛೆ ಈಡೇರಲಿಲ್ಲ ಅಂದರೂ ಮಾಡಿರಿ. ಆದರೆ ನೀವು ಮಾಡಿದ ಒಂದು ಸೇವೆ ವ್ಯರ್ಥ ಆಗೋದಿಲ್ಲ. ಖಂಡಿತ ಅದು ಸಮಯ ಬಂದಾಗ ನಿಮಗೆ ಫಲದ ರೂಪದಲ್ಲಿ ಸಿಕ್ಕೇ ಸಿಗುತ್ತೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದಾಗ ಗುರುವು ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ವಿಶ್ವಾಸವಾಗಿ ಬದಲಾಯಿಸ್ತಾ ಹೋಗ್ತಾರೆ. ಇಲ್ಲಿ ನಾನು ಮೂರು ಪರಿಹಾರಗಳನ್ನು ತಿಳಿಸ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಇಲ್ಲಿ ಎರಡನೇ ಪರಿಹಾರ ದೀಪಾರಾಧನೆ. ಒಂಬತ್ತು ದೀಪಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಲ್ಲ, ಅದನ್ನು ಕಂಟಿನ್ಯೂ ಮಾಡಿರಿ. ನಾಳೆಯಿಂದ ಮಾಡೋರು ಈ ನವರಾತ್ರಿಯನ್ನೇ ಮಾಡಿದರೆ ಇನ್ನೂ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ. ಹಾಗಾಗಿ ನಾಳೆಯಿಂದ ಒಂಬತ್ತು ದಿನಗಳ ಕಾಲ ಮಾಡಿ, ಇಲ್ಲ ಐದು ದಿನಗಳ ಸಂಕಲ್ಪದ ರೂಪದಲ್ಲಿ ಮಾಡಿ. ಇದು ಕೂಡ ನಿಮ್ಮ ಜೀವನದಲ್ಲಿ ಬೆಳಕನ್ನು ತುಂಬಿಸೋದ್ರ ಜೊತೆಗೆ ಕತ್ತಲೆಯನ್ನು ನಿವಾರಣೆ ಮಾಡುತ್ತೆ. ನಾನು ಈ ಒಂಬತ್ತು ದೀಪಗಳ ಒಂದು ಮಹತ್ವವನ್ನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಇನ್ನೊಂದು ಪರಿಹಾರ ಏನಪ್ಪ ಅಂದರೆ, ಸಾಯಿ ಸಚ್ಚರಿತ್ರೆಯನ್ನು ನೀವು ಒಂಬತ್ತು ದಿನಗಳ ಸಂಕಲ್ಪದ ರೂಪದಲ್ಲಿ ಓದ್ಬೋದು. ಇಲ್ಲಾಂದರೆ ನಾಳೆಯಿಂದ ಶುರು ಮಾಡಿ ಒಂದು ಒಂಬತ್ತು ದಿನಗಳ ಕಾಲ, ಇಲ್ಲ ಐದು ದಿನಗಳ ಸಂಕಲ್ಪದ ರೂಪದಲ್ಲಿ, ಇಲ್ಲ ಏಳು ದಿನಗಳ ಸಂಕಲ್ಪದ ರೂಪದಲ್ಲಿ ಓದ್ಬೋದು. ಅದು ಕೂಡ ಯಾರಿಗಾದರೂ ಬೇರೆಯವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ. ಆಗ ಅದರ ಪರಿವರ್ತನೆ ಯಾವ ರೀತಿ ಇರುತ್ತೆ ಅಂದರೆ, ಅದು ನೀವೇನು ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ, ಅವರ ಕಷ್ಟಗಳು ದೂರವಾಗಲಿ, ಅವರು ಕಾಯಿಲೆಯಿಂದ ಹೊರಗೆ ಬರಲಿ, ಇನ್ಯಾವುದೇ ರೀತಿ ಒಂದು ಮದುವೆ ಆಗಬೇಕು, ಸಂತಾನ ಆಗಬೇಕು ಅಂತೇಳಿ ಇನ್ನೊಬ್ಬರಿಗೋಸ್ಕರ ನೀವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಿರಲ್ಲ, ಅದರ ಪುಣ್ಯ ಫಲ ನಿಮಗೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ದೊರೆಯುತ್ತೆ. ಅಂದರೆ ನಿಮ್ಮ ಒಂದು ನಿಷ್ಕಲ್ಮಶವಾದ ಭಾವಕ್ಕೆ ಆ ಗುರು ಸ್ಪಂದಿಸ್ತಾರೆ. ಹಾಗಾಗಿ ನೀವು ಇನ್ನೊಬ್ಬರಿಗೂ ಕೂಡ ಈ ಸೇವೆಯನ್ನು ಈ ದಿನಗಳಲ್ಲಿ ಮಾಡಿದರೆ ಅತ್ಯಧಿಕವಾದ ಒಂದು ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ. ಈ ರೀತಿಯಾಗಿ ಈ ದಾರಿ ನಿಮಗೆ ಸಿಕ್ಕಿದೆ ಅಂದರೆ ಇದು ಗುರುವಿನ ಸಂಕೇತ, ಅಂದರೆ ಸೂಚನೆಯಾಗಿದೆ, ಸಂದೇಶವಾಗಿದೆ ನಿಮಗಾಗಿ.
ಇಲ್ಲಿ ತಿಳಿಸಿರುವ ಪರಿಹಾರವನ್ನು ಸಾಯಿ ಗಾಯತ್ರಿ ಮಂತ್ರದ ಜೊತೆ ಮಾಡಿಕೊಂಡವರಿಗೆ ಕೆಲಸನೂ ಸಿಕ್ಕಿದೆ, ಮಗುನೂ ಆಗಿದೆ, ಹಾಗೆ ಕಂಕಣ ಬಲನೂ ಕೂಡಿ ಬಂದಿದೆ, ಹಾಗೆ ಅನೇಕರು ಸಮಸ್ಯೆಗಳಿಂದ ಹೊರಗೆ ಬಂದಿದ್ದಾರೆ. ಅವರೇ ತಮ್ಮ ಸ್ವತಃ ಸ್ವಂತ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ನಾನು ಸಾಕಷ್ಟು ವಿಡಿಯೋಗಳಲ್ಲೂ ತಿಳಿಸಿದ್ದೀನಿ, ಹಾಗೆ ನನಗೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಕೂಡ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕಮೆಂಟ್ ಹಾಕಿದಾರಲ್ವಾ, ನನಗೆ ಈ ರೀತಿಯ ಪರಿಹಾರವನ್ನು ಮಾಡಿಕೊಂಡು ಈ ರೀತಿ ನನಗೆ ಒಳ್ಳೆಯದಾಯಿತು ಅಂತೇಳಿ, ಆ ಕಮೆಂಟ್ಗಳನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಒಟ್ಟಾರೆಯಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೋ ಜನ್ಮದ ಪುಣ್ಯದ ಫಲ ಈ ರೀತಿಯಾಗಿ ಗುರುವಿನ ಶರಣದಲ್ಲಿ ನಮ್ಮನ್ನು ತಗೊಂಡೋಗಿದೆ. ಖಂಡಿತವಾಗಿಯೂ ಅವರು ತಿಳಿಸುವ ಪ್ರತಿಯೊಂದು ಉಪದೇಶಗಳಂತೆ ನಾವು ನಮ್ಮ ಜೀವನದಲ್ಲಿ ಪರಿವರ್ತನೆಗೊಂಡ್ರೆ, ಅವುಗಳನ್ನು ಅನುಸರಿಸಿ ನಾವು ನಮ್ಮ ಜೀವನದಲ್ಲಿ ಸದ್ಗುಣ, ಸತ್ಕಾರ್ಯಗಳು ಹಾಗೆ ಸತ್ಕರ್ಮಗಳ ಕಡೆ ನಮ್ಮ ಗಮನವನ್ನು ಕೊಡ್ತಾ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಹೋದರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ತೀವಿ. ಗುರುವೇ ನಮ್ಮ ಬಲಕ್ಕೆ ನಿಂತಿದ್ದಾರೆ, ರಕ್ಷಣೆಯಾಗಿ ನಿಂತಿದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂದರೆ ನಾವು ಯಾವುದಕ್ಕೂ ಹೆದರೋದು ಬೇಡ ಸ್ನೇಹಿತರೆ. ಹಾಗಾಗಿ ಕೆಲವು ಪರಿಹಾರಗಳನ್ನು ಮಾಡಿ ಗುರುವಿನಲ್ಲಿ ಶರಣಾಗಿಸಿ, ಯಾವುದೇ ಒಂದು ವಿಚಾರ ಇರಲಿ, ಭಯ ಇರಲಿ, ಇಲ್ಲ ನಿಮಗೆ ಸಿಕ್ಕ ಸಂತೋಷವೇ ಇರಲಿ, ಎಲ್ಲವನ್ನ ಅವರ ಜೊತೆ ಹಂಚ್ಕೊಳ್ಳಿ. ಖಂಡಿತವಾಗಿಯೂ ಅವರು ನಿಮಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸ್ತಾರೆ. ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರೋದ್ರ ಜೊತೆಗೆ ಅವರು ನಿಮ್ಮ ಎಲ್ಲ ರೀತಿಯ ಒಂದು ಸೂಚನೆಗೆ ಅವರು ಸ್ಪಂದಿಸ್ತಾರೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಯನ್ನು ಕೂಡ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾರೆ. ಗುರುವಿನ ಮಹಿಮೆಯ ಬಗ್ಗೆ ಹಾಗೆ ಸದ್ಗುಣ ಹಾಗೆ ಸತ್ಕಾರ್ಯಗಳು ಹಾಗೆ ಸತ್ಕರ್ಮಗಳ ಬಗ್ಗೆ ತಿಳಿಸಿದ ವಿವರಣೆ ನಿಮಗೆ ಇಷ್ಟವಾಯಿತು ಅಂತೇಳಿ ಅಂದ್ಕೊಂಡಿದ್ದೀರಿ. ಇಷ್ಟವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.